ಮಾಡಿ ಮಾಡಿ ರೆಡಿ. ನಮಸ್ಕಾರ ಎಲ್ರಿಗೂ. ಈ ವಾರದ ಪೂರಕ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ಇವತ್ತಿನ ದಿವಸ ನಮ್ಮ ನಗರದ ಬೇರೆ ಬೇರೆ ವಿಭಾಗದವರು ಸೈಬರ್ ಅಪರಾಧ ಮತ್ತು ವಾಹನ ಕಳ್ಳತನ ಹಾಗೆಯೇ ಮೊಬೈಲ್ ಕಳ್ಳತನ ಈ ರೀತಿ ಅಪರಾಧಗಳ ಪತ್ತೆಯ ಬಗ್ಗೆ ತಮ್ಮ ಗಮನವನ್ನು ಸೆಳೀತಾ ಇದ್ದೇವೆ. ಮೊದಲನೇದಾಗಿ ಆಗ್ನೇಯ ವಿಭಾಗದ ಸೆನ್ ಪೊಲೀಸ್ ಠಾಣೆಯವರು ಒಂದು ಆನ್ಲೈನ್ ಜಾಬ್ ಫ್ರಾಡ್ ಹಾಗೂ ಇನ್ವೆಸ್ಟ್ಮೆಂಟ್ ಫ್ರಾಡ್ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಮೂಲತಃ ಫಿರ್ಯಾದಿದಾರರು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ದೂರನ್ನು ಪೊಲೀಸರಿಗೆ ಸೆನ್ ಪೊಲೀಸ್ ಠಾಣೆಗೆ ಕೊಟ್ಟಿದ್ದರು ಆಗ್ನೇಯ ವಿಭಾಗದಲ್ಲಿ. ಅದರಲ್ಲಿ ಅವರನ್ನು ಕೆಲವರು ಈ ಪ್ರಾರಂಭದಲ್ಲಿ ಈ ಪಾರ್ಟ್ ಟೈಮ್ ಜಾಬ್ ಫ್ರಾಡ್ ಅಂತ ನಾವೇನು ಹೇಳ್ತೇವೆ ಅಂದರೆ ಕೆಲವೊಂದು ಇದಕ್ಕೆ ಆನ್ಲೈನಲ್ಲಿ ರೇಟಿಂಗನ್ನು ಕೊಟ್ಟರೆ ಅದಕ್ಕೆ ನಿಮಗೆ ಇಷ್ಟು ಕಮಿಷನನ್ನು ಕೊಡ್ತೇವೆ ಅನ್ನೋ ರೀತಿಯಲ್ಲಿ ಪುಸಲಾಯಿಸಿ ಅವರಿಂದ ಆ ಒಂದು ರೇಟಿಂಗನ್ನು ಮಾಡಿಸಿ ಅದಕ್ಕೆ ಕೆಲವೊಂದು ದುಡ್ಡು ಕೊಟ್ಟ ಹಾಗೆ ಮಾಡಿ ನಂತರದಲ್ಲಿ ಈ ಹಣವನ್ನು ಕೆಲವೊಂದು ಇನ್ವೆಸ್ಟ್ಮೆಂಟ್ನಲ್ಲಿ ನೀವು ಹೂಡಿದರೆ ದೊಡ್ಡ ಮೊತ್ತದ ಹಣ ಬರ್ತದೆ ಅಂತ ಒಂದು ನಂಬಿಸಿ ಅವರಿಂದ ಹಂತ ಹಂತವಾಗಿ ಸುಮಾರು 12.5 ಲಕ್ಷದಷ್ಟು ಹಣವನ್ನು 14 ಬೇರೆ ಬೇರೆ ಅಕೌಂಟ್ಗಳಿಗೆ ಅವರು ಹಾಕಿಸಿಕೊಂಡಿದ್ದರು. ಇದ್ರ ಬಗ್ಗೆ ದೂರು ದಾಖಲಾದ ನಂತರದಲ್ಲಿ ಪೊಲೀಸರು ಈ ಅಕೌಂಟ್ಗಳ ಜಾಲವನ್ನು ಹಿಡಿದುಕೊಂಡು ಹೋದಾಗ ಒಂದು ಕಳವಳಕಾರಿ ಅಂಶ ಕಂಡುಬಂದಿದ್ದು, ಈ ವಿದ್ಯಾರ್ಥಿಗಳನ್ನು ಬಳಸಿ ಈ ರೀತಿಯ ಅಕೌಂಟ್ಗಳನ್ನು ಓಪನ್ ಮಾಡಿಸಿ ಆ ವಿದ್ಯಾರ್ಥಿಗಳಿಂದ ಆ ಅಕೌಂಟ್ನ ಎಲ್ಲ ಕ್ರೆಡೆನ್ಷಿಯಲ್ಸನ್ನು ತೆಗೆದುಕೊಂಡು ನಂತರದಲ್ಲಿ ಈ ಅಕೌಂಟ್ಗಳಿಗೆ ಈ ರೀತಿ ಸೈಬರ್ ವಂಚನೆಯ ಹಣವನ್ನು ಅದರಲ್ಲಿ ಹಾಕಿಸಿಕೊಂಡು ಅದನ್ನು ವಿಡ್ರಾ ಮಾಡ್ತಾ ಇರ್ತಕ್ಕಂತಹ 4 ಜನ ಏಜೆಂಟ್ಗಳು ಕಂಡು ಬಂದಿದ್ದು, ಅವರನ್ನು ಪೊಲೀಸರು ಈಗ ಪತ್ತೆ ಹಚ್ಚಿದ್ದಾರೆ. ಎಲ್ಲ 4 ಜನರು ಕೂಡ ರಾಜಸ್ಥಾನ ಮೂಲದವರಾಗಿದ್ದು, ಅವರನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಲಾಗಿ ಮತ್ತು ಅವರ ಮನೆಗಳನ್ನು ತಪಾಸಣೆ ಮಾಡಿದಾಗ ರಾಜಸ್ಥಾನದ ಉದಯಪುರದಲ್ಲಿ ಇಬ್ಬರು ಆರೋಪಿಗಳು ವಾಸವಾಗಿರ್ತಕ್ಕಂಥ ಒಂದು ಖಾಸಗಿ ಮನೆಯಿಂದ ಈ ಕೃತ್ಯಕ್ಕೋಸ್ಕರ ಉಪಯೋಗ ಮಾಡಿರ್ತಕ್ಕಂಥ ಸುಮಾರು 19 ಮೊಬೈಲ್ ಫೋನ್ಗಳು, 2 ಲ್ಯಾಪ್ಟಾಪ್ಗಳು, 20 ಸಿಮ್ ಕಾರ್ಡ್ಗಳು, ಜೊತೆಗೆ ಈ ರೀತಿ ಬೇರೆ ಬೇರೆ ವಿದ್ಯಾರ್ಥಿಗಳಿಂದ ತೆರೆಸಿರ್ತಕ್ಕಂಥ ವಿವಿಧ ಬ್ಯಾಂಕ್ ಖಾತೆಗಳು, ಸುಮಾರು 34 ಬ್ಯಾಂಕ್ ಪಾಸ್ಬುಕ್ಗಳು, 106 ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ಗಳು, 39 ಬ್ಯಾಂಕ್ಗಳ ಚೆಕ್ಬುಕ್ಗಳು ಮತ್ತು ಜೊತೆಗೆ ಸುಮಾರು 75 ಲಕ್ಷ ನಗದು ಹಣವನ್ನು ಪೊಲೀಸರು ಇಲ್ಲಿ ವಶಪಡಿಸಿಕೊಂಡಿರ್ತಾರೆ. ಇದು ಒಂದು ಬೃಹತ್ ಸೈಬರ್ ವಂಚನೆಯ ಜಾಲ ಅಂತ ಹೇಳಿ ಅಂದಾಜಿಸಲಾಗಿದೆ. ಮತ್ತು ಈ ಎಲ್ಲ ಅಕೌಂಟ್ಗಳನ್ನು ಈ ರೀತಿ ಬೇರೆ ಬೇರೆ ವ್ಯಕ್ತಿಗಳಿಗೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ನಗರಗಳಲ್ಲಿ ಅವರನ್ನು ವಂಚಿಸಲಿಕ್ಕೆ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ತಿಳಿದು ಬಂದಿದೆ. ಒಟ್ಟು ನಮಗೆ ಗೊತ್ತಾಗಿರೋ ಪ್ರಕಾರ ಈಗ ಸುಮಾರು 43 ಪ್ರಕರಣಗಳು ಹಾಗೂ 15 ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಸೈಬರ್ ವಂಚನೆಯ ಪ್ರಕರಣಗಳು ಈ ನಮ್ಮಲ್ಲಿ ಏನು ಸಿಕ್ಕಿದ್ದಾವೆ, ಅಕೌಂಟ್ಗಳು ಅಥವಾ ಅವರ ವಿವರಗಳು ಏನು ಸಿಕ್ಕಿದ್ದಾವೆ, ಅವುಗಳಿಗೆ ಹೊಂದಿಕೆ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಪೊಲೀಸರು ಇನ್ನೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮೂಲಭೂತವಾದಾಗಿ ಇದರಲ್ಲಿ ಎರಡು ಅಂಶಗಳು. ಒಂದು, ಈ ರೀತಿ ಸೈಬರ್ ವಂಚನೆ ಮಾಡ್ತಕ್ಕಂತಹ ವ್ಯಕ್ತಿಗಳು ಬೇರೆಯವರ ಒಂದು ಆಮಿಷ ಒಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ. ಆದ್ದರಿಂದ ಈ ರೀತಿ ಏನು ಸಣ್ಣ ಪುಟ್ಟ ಆಮಿಷಗಳಿದೆ ಅವರುಗಳಿಗೆ, ಅದರಲ್ಲೂ ಮುಖ್ಯವಾಗಿ ಆನ್ಲೈನ್ನಲ್ಲಿ ಒಳಗಾಗಬಾರ್ದು. ಈ ಆನ್ಲೈನ್ ಜಾಬ್ ಫ್ರಾಡು, ಯಾವುದೋ ಒಂದು ಯೂಟ್ಯೂಬನ್ನು ಕ್ಲಿಕ್ ಮಾಡಿ ಅದನ್ನು ಲೈಕ್ ಮಾಡಿದ್ರೆ ದುಡ್ಡು ಕೊಡ್ತೀವಿ ಅಂತಕ್ಕಂಥದ್ದು, ಅಥವಾ ಈ ರೀತಿ ಇನ್ವೆಸ್ಟ್ಮೆಂಟ್ನಲ್ಲಿ ತೊಡಗಿಸಿದ್ರೆ ನಿಮಗೆ ದುಡ್ಡು ಬರ್ತದೆ ಅಂತಕ್ಕಂಥದ್ದನ್ನು ನಂಬದೇ ಇರ್ತಕ್ಕಂಥದ್ದು. ಎರಡನೇದಾಗಿ ಮತ್ತು ಬಹುಮುಖ್ಯವಾಗಿ ಬೇರೆಯವ್ರಿಗೋಸ್ಕರ ನಿಮ್ಮ ಅಕೌಂಟ್ಗಳನ್ನು, ಅದರಲ್ಲೂ ವಿದ್ಯಾರ್ಥಿಗಳು ಈ ರೀತಿ ಬೇರೆ ತಮ್ಮ ಅಕೌಂಟ್ಗಳನ್ನು ಬೇರೆಯವರಿಗೆ ಮಾರ್ಕೊಳ್ತಕ್ಕಂಥದ್ದು ಅಥವಾ ಕೊಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಆದ್ದರಿಂದ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಅದು ಈ ಬ್ಯಾಂಕ್ ಅಕೌಂಟ್ಗಳಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಬ್ಯಾಂಕ್ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ಸ್ ಏನಾದ್ರು?
ಅವರುಗಳ ಡ್ಯೂ ಡೆಲಿಜೆನ್ಸನ್ನು ನೋಡ್ತಾ ಇದ್ದೀವಿ. ಬ್ಯಾಂಕ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಏನು ಈ ಅಕೌಂಟ್ಗಳನ್ನು ಓಪನ್ ಮಾಡುವಾಗ ಯಾವ್ಯಾವ ಪೂರ್ವಾಪರಗಳನ್ನು ತಿಳಿದುಕೊಳ್ಬೇಕು, ವಿಚಾರಣೆ ಮಾಡಬೇಕು ಅಂತಕ್ಕಂಥ ಕೆಲವೊಂದು ಪ್ರೊಸೀಜರ್ಸ್ ಇದ್ದಾವೆ. ಆ ಪ್ರೊಸೀಜರ್ಸ್ಗಳನ್ನು ಅವರು ಸಮಗ್ರವಾಗಿ ಪಾಲನೆ ಮಾಡಿದ್ದಾರೆಯೇ ಇಲ್ಲವೇ ಅನ್ನೋದ್ರ ಬಗ್ಗೆ ಪರಿಶೀಲಿಸಿ, ಒಂದು ವೇಳೆ ಆ ರೀತಿಯ ಪ್ರೊಸೀಜರ್ಸು ಫಾಲೋ ಆಗದೇ ಇದ್ದರೆ, ಯಾವುದಾದ್ರೂ ಕೊಲ್ಯೂಷನ್ ಇದ್ದರೆ ಅಥವಾ ಹೇಸ್ಟಿಯಾಗಿ ಈ ರೀತಿ ಅಕೌಂಟ್ಗಳನ್ನು ಓಪನ್ ಮಾಡಿದ್ದು, ಕೆಲವು ಸಂದರ್ಭಗಳಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಬಿಸ್ನೆಸ್ ಅಥವಾ ಮೂಲ ಹಿನ್ನೆಲೆ ಇರೋದಿಲ್ಲ, ಅವರು ಕೇವಲ ಸಣ್ಣ ಪುಟ್ಟ ಕೂಲಿಗೆ ನಾಲಿ ಮಾಡ್ಕೊಳ್ತಕ್ಕಂಥ ವ್ಯಕ್ತಿಗಳು ಕೂಡ ಅಂಥವ್ರು ಕೆಲವರಿಗೆ ಕರೆಂಟ್ ಅಕೌಂಟ್ಗಳನ್ನು ಓಪನ್ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಕರೆಂಟ್ ಅಕೌಂಟ್ ಓಪನ್ ಮಾಡಬೇಕಾದ್ರೆ ನಿಮಗೆ ಬಿಸ್ನೆಸ್ ಇರಬೇಕು ಅಥವಾ ಟ್ರೇಡ್ ಲೈಸೆನ್ಸ್ ಇರಬೇಕು ಅಥವಾ ಅದರ ಹಿನ್ನೆಲೆ ಇರಬೇಕು. ಆ ರೀತಿ ಯಾವುದಾದ್ರೂ ವ್ಯತ್ಯಯಗಳು, ಲೋಪಗಳು ಕಂಡು ಬಂದರೆ ಅಂತಹ ಸಂದರ್ಭದಲ್ಲಿ ಬ್ಯಾಂಕ್ ಅಧಿಕಾರಿಗಳನ್ನು ಕೂಡ ನಾವು ಹಕ್ಕುಬಾಧ್ಯರನ್ನಾಗಿ ಮಾಡ್ತಾ ಇದ್ದೇವೆ. ಅವ್ರ ಮೇಲೆಯೂ ಕೂಡ ಪ್ರಕರಣಗಳನ್ನು ಹಿಂದೆಯೂ ಕೂಡ ದಾಖಲಿಸಿದ್ದೇವೆ, ಮುಂದೆಯೂ ಕೂಡ ದಾಖಲಿಸ್ತೇವೆ.
ಈ ಥರದ ಲೈಕ್ ಮಾಡ್ತಿದ್ರಲ್ಲ ಈ ಆರೋಪ ವಿದ್ಯಾರ್ಥಿಗಳು, ಏನಾದ್ರು ಪಾತ್ರ ಇದರಲ್ಲಿ ಏನಾದ್ರು ಅವ್ರಿಗೆ
ಯಾವುದು
ಅವ್ರಿಗೆ ಗೊತ್ತಿತ್ತ ಸರ್ ಈ ಥರ ಮಾಡ್ತಾ
ಗೊತ್ತಿತ್ತ?
ಇವರು ಲೈಕ್ ಮಾಡಿರ್ತಕ್ಕಂಥದ್ದಲ್ಲ, ಇವರಿಗೆ ಪುಸಲಾಯಿಸಿ ಅಕೌಂಟ್ಗಳನ್ನು ಓಪನ್ ಮಾಡಿಸಿ ನಂತರ ಅವರಿಂದ ಅಕೌಂಟ್ ಇದನ್ನು ಕ್ರೆಡೆನ್ಷಿಯಲ್ಸನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಯಾವುದೇ ವ್ಯವಹಾರ ಕಂಡು ಬಂದಿಲ್ಲ. ಅದರಿಂದ ಅವರನ್ನು ವಿಟ್ನೆಸ್ಗಳಾಗಿ ನಾವು ತಗೊಂಡಿದ್ದೇವೆ.
ಸರ್? ಅವ್ರಿಗೆ ಈ ವಿದ್ಯಾರ್ಥಿಗಳನ್ನ ಅವರು ಫಿಸಿಕಲಿ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ಆನ್ಲೈನ್?
ಫಿಸಿಕಲಿ ಕಾಂಟ್ಯಾಕ್ಟ್ ಮಾಡಿ ಆ ಯೂನಿವರ್ಸಿಟಿ ಹತ್ರನೇ ಹೋಗಿ ಅಲ್ಲಿ ಅವ್ರಿಗೆ ಮಾತಾಡಿ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಅಕೌಂಟ್ಗಳನ್ನು ಓಪನ್ ಮಾಡಿಸಿ ನಂತರ ಪಾಸ್ಬುಕ್ಕು, ಚೆಕ್ ಬುಕ್ಕು ಮತ್ತು ಆ ಬ್ಯಾಂಕ್ ಕ್ರೆಡೆನ್ಷಿಯಲ್ಸ್ ಏನಿರ್ತವೆ ಆನ್ಲೈನ್ ಬ್ಯಾಂಕಿಗೆ ಅವನ್ನೆಲ್ಲ ತಗೊಂಡಿದ್ದಾರೆ.
ಇವ್ರಿಗೆ ಏನಾದ್ರು ದುಡ್ಡು ಕೊಡ್ತಿದ್ರ ಸರ್ ಇವ್ರಿಗೆ?
ಈ ಆರೋಪಿಗಳ ಹಿನ್ನೆಲೆ ಏನು ಸರ್? ಅವ್ರೇನು
ವಿದ್ಯಾರ್ಥಿಗಳಿಗೆ ಏನಾದ್ರು ಸ್ವಲ್ಪ ದುಡ್ಡು ಕೊಡೋದು ಆ ರೀತಿ ಏನಾದ್ರು ಮಾಡ್ತಾ ಇದ್ರು?
ಮಾಡಿಲ್ಲ, ಅದಕ್ಕೋಸ್ಕರ ಅವರನ್ನು ವಿಟ್ನೆಸ್ ಮಾಡಿದ್ರು.
ಆರೋಪಿಗಳ ಹಿನ್ನೆಲೆ ಏನು ಸರ್? ಅವ್ರೇನು ಏನು ಎಜುಕೇಶನ್?
ಆರೋಪಿಗಳೆಲ್ಲ ಈ ರಾಜಸ್ಥಾನ ಮೂಲದವರು. ಎಜುಕೇಷನ್ ಅಂತಂದರೆ ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡ್ಕೊಂಡಿರ್ತಕ್ಕಂಥವ್ರು, ಹೂವಿನ ವ್ಯಾಪಾರ, ಮೊಬೈಲ್ ಅಂಗಡಿ, ಸಾರಿ ರಾಜಸ್ಥಾನ ಮೂಲದವರು. ಒಬ್ಬ ವಿದ್ಯಾರ್ಥಿಯು ಕೂಡ ಇದ್ದಾನೆ, ಕೆಲವರು ನಿರುದ್ಯೋಗಿಗಳಿದ್ದಾರೆ, ಕೆಲವರು PUC ಓದಿದ್ದಾರೆ, ಈ ರೀತಿ ಬೇರೆ ಬೇರೆ ಇದನ್ನು ಮಾಡ್ಕೊಂಡವರು ಇದ್ದಾರೆ. ಓಕೆ, ಎರಡನೇದಾಗಿ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯವರು ಈ ಮೊಬೈಲ್ ಫೋನ್ಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕಳ್ತನ ಮಾಡಿ ಅವುಗಳನ್ನು ಬೇರೆ ರಾಜ್ಯಗಳಿಗೆ ತಲುಪಿಸಿ ಅಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಜಾಲವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟು ಸುಮಾರು 52 ಈ ರೀತಿಯ ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಸುಮಾರು 10 ಲಕ್ಷ ಮೌಲ್ಯ ಆಗುವುದು ಅಂತ ಅಂದಾಜಿಸಲಾಗಿದೆ. ಇದು ಬೆಳಕಿಗೆ ಬಂದಿರತಕ್ಕಂಥದ್ದು ಅಕ್ಟೋಬರ್ ತಿಂಗಳಲ್ಲಿ ಈ DTDC courier ಕಂಪನಿಯವರು ತಾವು Kerala ಕ್ಕೆ ಕಳಿಸಿರ್ತಕ್ಕಂಥ ಒಂದು ಕೊರಿಯರ್ ಕನ್ಸೈನ್ಮೆಂಟ್ ಏನಿದೆ ಅದು ಅಲ್ಲಿ ಡೆಲಿವರಿ ಆಗದೇ ವಾಪಸ್ ಬಂದಿದ್ದನ್ನು ಗಮನಿಸಿ ಅದನ್ನು ಓಪನ್ ಮಾಡಿ ನೋಡಲಾಗಿ ಅದರಲ್ಲಿ ಒಂದು 12 ಮೊಬೈಲ್ ಫೋನ್ಗಳು ಕಂಡು ಬಂದಿರ್ತವೆ. ಅದನ್ನು ನೋಡಿ ಅವರು ಚಂದ್ರಾಲೇಔಟ್ ಪೊಲೀಸ್ ಠಾಣೆಗೆ ದೂರನ್ನು ನೀಡಿರ್ತಾರೆ. ಇದರ ಒಂದು ತನಿಖೆಯನ್ನು ಕೈಗೊಂಡ ಪೊಲೀಸರು ಆ ವ್ಯಕ್ತಿಗಳ ಮೂಲವನ್ನು ಕಂಡುಹಿಡಿದು ಭದ್ರಾವತಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ನಂತರ ಇನ್ನೊಬ್ಬ ವ್ಯಕ್ತಿಯನ್ನು Kerala ದಿಂದ ಅರೆಸ್ಟ್ ಮಾಡ್ಕೊಂಡು ಬಂದಿರ್ತಾರೆ. ಅವರು ಇದುವರೆಗಿನ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಈ ವ್ಯಕ್ತಿಗಳು ಬೇರೆ ತಮ್ಮ ಸಹಚರರ ಸಹಾಯದಿಂದ ಬೇರೆ ಬೇರೆ ಸಭೆಯ ಸಮಾರಂಭ ಮತ್ತು ಎಲ್ಲಿ ಜನಸಂದಣಿ ಜನದಟ್ಟಣೆ ಇರ್ತದೆ ಅಂತಹ ಕಡೆಗಳಲ್ಲಿ ಮೊಬೈಲ್ ಫೋನ್ಗಳನ್ನು ಕಳ್ತನ ಮಾಡ್ತಕ್ಕಂಥದ್ದು ಮತ್ತು ಈ ರೀತಿ ಮೊಬೈಲ್ ಫೋನ್ಗಳನ್ನು ತೆಗೆದುಕೊಂಡು ಹೊರ ರಾಜ್ಯಗಳಿಗೆ ಕಳಿಸಿರ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾಯಿದ್ರು ಅಂತೇಳಿ ಎಲ್ಲ ಹೈ ಎಂಡ್ ಮೊಬೈಲ್ಗಳೇ ಇದರಲ್ಲಿ ಇನ್ವಾಲ್ವ್ ಆಗಿರೋದು ಕಂಡು ಬಂದಿದೆ. ಐಫೋನು, ಸ್ಯಾಮ್ಸಂಗ್ ಅಲ್ಟ್ರಾ ಈ ರೀತಿ ಹೈ ಎಂಡ್ ಮೊಬೈಲ್ಗಳನ್ನು ಕಳ್ತನ ಮಾಡಿ ಈ ರೀತಿ ಸಾಗಿಸ್ತಾ ಇದ್ರು ಅಂತೇಳಿ ಆರೋಪಿಗಳಲ್ಲಿ ಮೊದಲನೇ ಆರೋಪಿ ಏನಿದ್ದಾನೆ ಆತ ಈ ಹಿಂದೆಯೂ ಕೂಡ ಇದೇ ರೀತಿಯಲ್ಲಿ ಮೊಬೈಲ್ ಕಳ್ಳತನ ಮತ್ತು ಇದರಲ್ಲಿ ಸಿಕ್ಕಿಬೀರ್ತಕ್ಕಂಥ MOB ವ್ಯಕ್ತಿಯಾಗಿದ್ದಾನೆ. ಇನ್ನೊಬ್ಬ Kerala ಮೂಲದವನಾಗಿರ್ತಾನೆ. ಇನ್ನು ಕೊನೆಯದಾಗಿ ನಮ್ಮ ವಾಹನ ಕಳ್ಳತನಗಳ ಬಗ್ಗೆ ನಾನು ಈಗಾಗಲೇ ಗಮನವನ್ನು ಸೆಳೆದಿದ್ದೇನೆ.
ಬೆಂಗಳೂರು ನಗರದಲ್ಲಿ ಆಗ್ತಕ್ಕಂಥ ವಾಹನ ಕಳ್ಳತನಗಳನ್ನು ನಾವು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೇವೆ ಮತ್ತು ಅಂತಹ ಎಲ್ಲ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಕಾರಣ ಈಗಾಗಲೇ ಹೇಳಿದ ಹಾಗೆ ಈ ಕಳ್ಳತನ ಮಾಡಿರ್ತಕ್ಕಂಥ ವಾಹನಗಳಿಂದಲೇ ಅವರು ಬೇರೆ ರೀತಿಯ ಅಪರಾಧಗಳನ್ನು ಜರುಗಿಸ್ತಾ ಇರ್ತಕ್ಕಂಥದ್ದು ಕಂಡುಬಂದಿದೆ. ಉದಾಹರಣೆಗೆ ಚೈನ್ ಸ್ನ್ಯಾಚಿಂಗ್ ಇರ್ಬೋದು, ಮೊಬೈಲ್ ಸ್ನ್ಯಾಚಿಂಗ್ ಇರ್ಬೋದು, ಅಥವಾ ಮನೆಗಳ್ಳತನಗಳಿರ್ಬೋದು, ಅಂಥದ್ದಕ್ಕೆ ಉಪಯೋಗ ಮಾಡ್ತಿರ್ತೇವೆ ಅಂತ ಹೇಳಿ. ಅದಕ್ಕೆ ಪೂರಕವಾಗಿಯೇ RT Nagar, electronic city, Chikkajala, Soladevanahalli, Banaswadi, Bagalagunte, Kadugodi ಈ ಪೊಲೀಸ್ ಠಾಣೆಯವರು ಒಟ್ಟು ಸುಮಾರು 62 ವಾಹನಗಳನ್ನು ಈ ರೀತಿ ಪತ್ತೆ ಹಚ್ಚಿದ್ದಾರೆ ಮತ್ತು ಇದರಲ್ಲಿ ಒಟ್ಟು 37 ಪ್ರಕರಣಗಳು ನಮಗೆ ಪತ್ತೆಯಾಗಿವೆ. ಜೊತೆಗೆ 12 ಆರೋಪಿಗಳು ಇದರಲ್ಲಿ ಬಂಧಿಸಲ್ಪಟ್ಟಿದ್ದಾರೆ. ಅದರಲ್ಲಿ 5 ಆರೋಪಿಗಳು ಹಿಂದಿನ MOB ಆರೋಪಿಗಳು ಕೂಡ ಆಗಿದ್ದಾರೆ ಮತ್ತು ಸುಮಾರು 60 ಲಕ್ಷ ಮೌಲ್ಯದ ದ್ವಿಚಕ್ರ ವಾಹನಗಳು, ಆಟೋ ರಿಕ್ಷಾ ಮತ್ತು ಇತರ ವಸ್ತುಗಳು ರಿಕವರಿ ಆಗಿದ್ದಾವೆ. ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಇದೇ ಆರೋಪಿಗಳಿಂದ ಬೇರೆ ಬೇರೆ ಚೈನ್ ಸ್ನ್ಯಾಚಿಂಗ್ ಕೃತ್ಯಗಳು, ಬ್ಯಾಗ್ ಸ್ನ್ಯಾಚಿಂಗ್ ಕೃತ್ಯಗಳು, ಹಾಗೆ ಮೊಬೈಲ್ ಸ್ನ್ಯಾಚಿಂಗ್ ಕೃತ್ಯಗಳು ಕೂಡ ಪತ್ತೆಯಾಗಿದ್ದಾವೆ. ಅಂದರೆ ನಾವು ಹಿಂದೆ ಹೇಳಿದ ಹಾಗೆ ಈ ಕಳ್ತನ ಆಗ್ತಕ್ಕಂತಹ ದ್ವಿಚಕ್ರ ವಾಹನಗಳು ಅಥವಾ ಏನು ವಾಹನಗಳಿದ್ದಾವೆ ಅವುಗಳಿಂದಲೇ ಈ ರೀತಿಯ ಬೇರೆ ಕೃತ್ಯಗಳನ್ನು ಕೂಡ ಇವರು ನಡೆಸ್ತಾ ಇರ್ತಕ್ಕಂಥದ್ದು ಈಗ ಸಾಬೀತಾಗಿದೆ. ಅದರಲ್ಲೇ ಜೊತೆಗೆ ಇನ್ನೊಂದು ಗಮನಿಸಬೇಕಾದ ಅಂಶ, ಬಹಳಷ್ಟು ದ್ವಿಚಕ್ರ ವಾಹನಗಳನ್ನು ಮನೆ ಮುಂದೆ ನಿಲ್ಲಿಸಿರೋದನ್ನು ರಾತ್ರಿ ಹೊತ್ತಿನಲ್ಲಿ ಕಳ್ತನ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಜೊತೆಗೆ ಈ ಕೆಲಸಕ್ಕೆ ಹೋದಾಗ ಬೆಳಗ್ಗೆ ಅವರೇನು ಅಂಗಡಿಗಳ ಮುಂದೆ ಅಥವಾ ಇದರಲ್ಲಿ ನಿಲ್ಲಿಸ್ತಾರೆ ಅಂಥ ವಾಹನಗಳನ್ನು ಕಳ್ತನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ತಮ್ಮ ವಾಹನಗಳ ಸುರಕ್ಷತೆ ಬಹಳ ಮುಖ್ಯ ಆಗ್ತದೆ. ಅದರಿಂದ ಸುರಕ್ಷಿತವಾದಂಥ ಪ್ರದೇಶಗಳಲ್ಲಿ ವಾಹನಗಳನ್ನು ನಿಲ್ಲಿಸ್ತಕ್ಕಂಥದ್ದು, ಸರಿಯಾದ ಲಾಕಿಂಗ್ ವ್ಯವಸ್ಥೆಯನ್ನು ಅಳವಡಿಸ್ತಕೊಳ್ತಕ್ಕಂಥದ್ದು, ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು GPS tracking ಅಂಥದ್ದನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ಅಥವಾ ಏನು ವಾಹನಗಳು ಎಲ್ಲಿ ನಿಲ್ಲಿಸ್ತೀರಾ ಅದರ ಸುರಕ್ಷತೆ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲದೆ ಹೋದರೆ ಈ ರೀತಿ ಕಳ್ಳರು ಸದಾಕಾಲ ಹೊಂಚು ಹಾಕ್ತಾ ಇರ್ತಾರೆ. ಅದನ್ನು ಗಮನದಲ್ಲಿಟ್ಕೋಬೇಕು. ಬಹುಮುಖ್ಯವಾಗಿ ಮನೆಗಳ ಮುಂದೆ ನಿಲ್ಲಿಸುವಾಗ ಸಂಪೂರ್ಣ ಸುರಕ್ಷತೆ ಇರ್ತಕ್ಕಂಥ ಸ್ಥಳಗಳಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಲೈಟಿಂಗ್ ಇರ್ತಕ್ಕಂಥ ಸ್ಥಳದಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಈ ರೀತಿ ಸಣ್ಣ ಪುಟ್ಟ ಪ್ರಿಕಾಷನ್ಗಳನ್ನು ತೆಗೆದುಕೊಂಡ್ರೆ ಇಂತಹ ಕಳ್ಳತನಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಆದ್ದರಿಂದ ಸಾರ್ವಜನಿಕರು ಗಮನಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಇಷ್ಟು ಇವತ್ತಿನ ಸುದ್ದಿ ಸ್ವಾರಸ್ಯಗಳು.
ಗಂಗಮ್ಮ ಗುಡಿ ಸೋಲನಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಿಲ್ಲ ಸರ್.
ಏನಪ್ಪ,
ಗಂಗಮ್ಮ ಗುಡಿ ಮತ್ತೆ ಸೋಲನಹಳ್ಳಿ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ಗಳೇ ಇಲ್ಲ ಸರ್.
ಗಂಗಾನಗುಡಿ ಒಂದು ಕಡೆ ರಿಟೈರ್ಮೆಂಟಿಂದಾಗಿ, ಇನ್ನೊಂದು ಕಡೆ ವರ್ಗಾವಣೆಯಿಂದಾಗಿ ಇನ್ಸ್ಪೆಕ್ಟರ್ಗಳಿಲ್ಲ. ಅದೇ ರೀತಿಯಲ್ಲಿ ಕೆಲವು ಬೇರೆ ಕಡೆಗಳಲ್ಲಿ ಕೂಡ ಇಲ್ಲ. ಇದ್ರ ಬಗ್ಗೆ ಈಗಾಗಲೇ ಇಲಾಖೆಯ ಮುಖ್ಯಸ್ಥರ ಗಮನವನ್ನು ಸೆಳೆಯಲಾಗಿದೆ.
ಆರು ಕಡೆ
ಆದಷ್ಟು ಶೀಘ್ರದಲ್ಲಿ ಅಲ್ಲಿ ಅಧಿಕಾರಿಗಳನ್ನು ನೇಮಿಸಲಾಗ್ತದೆ.
ಯಾಕೆಂದ್ರೆ ಅಲ್ಲಿಗೆ ಹೋಗಕ್ಕೆ ಇನ್ಸ್ಪೆಕ್ಟರ್ಗಳಿಗೆ ಇಷ್ಟ ಇಲ್ವಾ ಅಥವಾ ಸರ್ಕಾರದಿಂದ ಟ್ರಾನ್ಸ್ಫರ್ ಮಾಡ್ತಾ ಇಲ್ವಾ ಸರ್?
ಆಗುತ್ತೆ.
ಸರ್, darshan ಕೇಸ್ ಸಂಬಂಧಪಟ್ಟಂತೆ ಅದು ಗೃಹ ಇಲಾಖೆಯಿಂದ ಕ್ಲಾರಿಟಿ ಸಿಗ್ತದೆ ಅದಕ್ಕೆ.
ಗೃಹ ಇಲಾಖೆಯಿಂದ I think ಮೊನ್ನೆ ಪ್ರೋಸೆಸ್ ಆಗಿದೆ, ಇದಾಗ್ತಾ ಇದೆ ಅಂತ ಕಾಣುತ್ತೆ, ಜೀವ ಆಗ್ತಾ ಇದೆ. ಆದ ತಕ್ಷಣ ನಾವು ಫೈಲ್ ಮಾಡ್ತಾ ಇದ್ದೀವಿ.
ಮೇಲ್ಮನವಿ ತಯಾರಿ ಇದೆ.
ಮೇಲ್ಮನೆ
ಗೃಹ ಇಲಾಖೆಯಿಂದ ಕ್ಲಾರಿಟಿ ಸಿಕ್ಕಿದೆ, ಕ್ಲಿಯರ್ ಆಗಿದೆ.
ಜಿಯೋ ಇಶ್ಯೂ ಆಗಬೇಕು. I think issue ಆಗಿದೆ ಅಂತ ಕಾಣುತ್ತೆ.
ಆಗಿದೆ.
ಯಾವುದು
darshan ಇನ್ನೊಂದು ಕ್ಲಾರಿಟಿ
ಇಮಿಡಿಯೇಟ್ಲಿ ಮಾಡ್ತೀವಿ. ಇಮಿಡಿಯೇಟ್ಲಿ ಅಂದರೆ ಅದ್ರದ್ದು ಪ್ರೊಸೀಜರ್ಸ್ ಇದೆ ಸುಪ್ರೀಂ ಕೋರ್ಟಲ್ಲಿ ಮಾಡಲಿಕ್ಕೆ, ಆ ಎಲ್ಲ ಪ್ರೊಸೀಜರ್ಸನ್ನು ಫಾಲೋ ಮಾಡಿ ಮಾಡಬೇಕಾಗುತ್ತೆ.
ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸರ್, ಗ್ರೀನ್ ಸಿಗ್ನಲ್ ಸರ್. ಅದೊಂದು ಕ್ಲಾರಿಟಿ ನೀಟಾಗಿ ಹೇಳ್ಬಿಡಿ, ಕ್ಲಾರಿಟಿ ಹೇಳ್ಬಿಡಿ.
ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂಟರಿಮ್ ಬೇಲ್ ಏನೇನು ಸಿಕ್ಕಿತ್ತು ಒಬ್ಬ ಪ್ರಮುಖ ಆರೋಪಿಗೆ, ಅದರ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಸಲ್ಲಿಸಲಿಕ್ಕೆ
ಯಾಕೆ ಸರ್ ಇದು ಪದೇ ಕರೆಕ್ಟಾಗಿ ಈಗ ಹೇಳ್ಬಿಡಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಬ್ಬ ಪ್ರಮುಖ ಆರೋಪಿಗೆ ಇಂಟರಿಮ್ ಬೇಲ್ ಕೊಡಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪೀಲನ್ನು ಸಲ್ಲಿಸಲಿಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. ಅದರ ಅಪೀಲನ್ನು ನಾವು ಎಲ್ಲ ಕ್ರಮಗಳನ್ನು ಅನುಸರಿಸಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಫೈಲ್ ಮಾಡಲಿದ್ದೇವೆ.
ಇನ್ನು ಎಷ್ಟು ದಿನದಲ್ಲಿ ಸಲ್ಲಿಕೆ ಆಗ್ಬೋದು ಸರ್?
ಅದು ಹೇಳಲಿಕ್ಕಾಗಲ್ಲ, we cannot, because procedure follow ಮಾಡಬೇಕು, ಅದು ಇಲ್ಲದೇ I cannot say.
ಇರಿ ಇರಿ ಇರಿ, ಇನ್ನೂ ಒಂದಿದೆ.
Okay. The Sen Police Station of Southeast Division in Bangalore City have arrested 4 individuals from another state who were indulging in cyber frauds, and they were found to be using students' bank accounts to commit these cyber frauds. Basically, it pertains to part-time online job fraud and investment fraud, in which the accused had siphoned off about 12.5 lakhs from an individual in the month of September, promising him that if he invests in certain companies, his money will grow very fast. And before that, they had also lured him on the pretext of giving him commission if he gives certain positive ratings to certain online products. On the basis of this complaint, police registered a case, and during the course of investigation, they found that 4 individuals from Rajasthan, they were behind this entire fraud, and the police arrested all these 4 individuals, and on search of 2 of such individuals' houses, they found various bank accounts as well as They recovered about 19 mobile phones, 2 laptops, 20 SIM cards, 34 bank passbooks, 106 credit and debit cards, 39 checkbooks, and 75,000 of cash. And overall, during the course of investigation, it is found that these bank accounts are linked to about 43 cases, such fraud case, cyber fraud cases registered in 15 different states of the country. Police are still investigating. The main concerning factor in this is that these accused have used the students studying in various colleges to open the savings bank accounts and then using them for committing these cyber frauds. Therefore, people are appealed not to fall for such cyber fraudsters, not to give heed to their luring promises of giving huge returns, and also they should not divulge their bank details or hand over the credentials of their bank accounts to other individuals. Okay.
Yeah, so how were these students contacted, sir, by the accused?
Physically.
And just one,
They made friendship with them and then opened the accounts, saying that they need the accounts for certain currency, getting currency exchange money or something like
and just,
Sir, Nandini layout ಅಲ್ಲಿ ಒಬ್ಬ ಹೆಡ್ ಕಾನ್ಸ್ಟೇಬಲ್ ವಿರುದ್ಧ ಒಂದು ವಂಚನೆ ಕೇಸ್ ಆಗಿದೆ. ಆತನ ಮೇಲೆ ಇನ್ನೂ ಎರಡು ಕೇಸ್ ಆಗ್ತಾ, ಒಂದ್ ಕೇಸ್ ಆಗಿದೆ ಯಲಹಂಕದಲ್ಲಿ, ಇನ್ನೊಂದು ಕೇಸ್ ರಿಜಿಸ್ಟರ್ ಆಗ್ತದೆ. ಅದು 2 ತಿಂಗಳಾಗಿದೆ, ಅವನ ಆರೋಪಿ ಅರೆಸ್ಟ್ ಆಗಿಲ್ಲ, ಏನು ಕೊಡ್ಸಿಲ್ಲ ಅಂತ ಹೇಳಿ
that. ಯಾರಪ್ಪ ಅದು?
ಚೆಕ್ ಮಾಡಿ.
ದೂರುದಾರರು ಹೇಳ್ತಾರೆ.
ನನ್ನ ಗಮನಕ್ಕೆ ಬಂದಿಲ್ಲ, ಚೆಕ್ ಮಾಡಿ.
Sir, Sadashiv Nagar and Ramamurthy Nagar, there were some complaints, sir, that had come to the department's notice internally.
The enquiries are ongoing, will take action as per the enquiries.
Sir, Basavanagudi sub inspector Rajkumar ಅನ್ನೋರ್ ಮೇಲೆ ಒಂದು ಅಲಿಗೇಷನ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಅದು DCP south ಅವರು ಹನುಮಂತನಗರ ಇನ್ಸ್ಪೆಕ್ಟರ್ಗೆ ವಿಚಾರಣೆಗೆ ಕೊಟ್ಟಿದ್ದಾರೆ.
ಸೌತ್ ಸರ್.
ಬಟ್ ವಿಚಾರಣೆಯ ಸಮಯದಲ್ಲಿ ಬಂದಿರತಕ್ಕಂಥ ಅಂಶಗಳೇನಿದ್ದಾವೆ, ಅದು ದೂರ ಏನಿದೆ ಅದಕ್ಕೆ ಸಂಪೂರ್ಣವಾಗಿ ತದ್ವಿರುದ್ಧವಾಗಿರ್ತಕ್ಕಂಥದ್ದು ಈಗ ಕಂಡು ಬಂದಿದೆ. ಆ ರೀತಿ ಏನು ಡಾಕ್ಟರ್ ಇದ್ದಾರೆ ಅಂತ ಹೇಳ್ತಾರೆ, ಆ ರೀತಿ ಯಾರು ಮಹಿಳಾ ಡಾಕ್ಟರ್ ಇಲ್ಲದೆ ಇರತಕ್ಕಂಥದ್ದು ಮತ್ತು ಆ ಮೊಬೈಲ್ ನಂಬರ್ ಕೂಡ ಆ ರೀತಿಯ ಯಾವುದೇ ವ್ಯಕ್ತಿಗೆ ಒಳಪಡದೆ ಇರತಕ್ಕಂಥದ್ದು, ಈ ರೀತಿಯ ಕೆಲವೊಂದು ಅಂಶಗಳು ಕಂಡುಬಂದಿದ್ದಾವೆ. ಮೇಲ್ನೋಟಕ್ಕೆ ಅದು ಸಂಪೂರ್ಣವಾಗಿ ಒಂದು ತದ್ವಿರುದ್ಧವಾದಂತಹ ಒಂದು ದೂರು ಅಂತ ಕಾಣ್ತಾ ಇದೆ. DCP ಅವರು ಅದ್ರ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ.
ಹುಡುಗಿ ಹೆಸರಲ್ಲಿ ಆತನ ಏನೋ ಟ್ರಾಪ್ ಮಾಡಿದ ಸರ್, ಟ್ರಾಪ್ ಮಾಡುವಂತ ಕೆಲಸ ಆಗಿದೆ.
ಸಬ್ ಇನ್ಸ್ಪೆಕ್ಟರ್ನೇ ಟ್ರ್ಯಾಪ್ ಮಾಡಿದ್ರ ಅಂತ
ಯಾವುದು?
ಹುಡುಗಿ
It appears like that somebody is trying to falsely implicate the sub inspector ಅನ್ನೋ ರೀತಿಯಲ್ಲಿ ಕಾಣ್ತದೆ. ಆದರೂ ಕೂಡ ಈಗಲೂ ಕೂಡ ಯಾರಾದರೂ ಆ ರೀತಿ ಆ ಸಬ್ ಇನ್ಸ್ಪೆಕ್ಟರಿಂದ ಇದಾಗಿದ್ದರೆ ಬರ್ಬೋದು. ಬಟ್ ಇದುವರೆಗೆ ಆ ಮಹಿಳೆ ಸಿಕ್ಕಿಲ್ಲ ಮತ್ತು ನಮ್ಮ ವಿಚಾರಣೆಗೂ ಕೂಡ ಬಂದಿಲ್ಲ. ಆ ಮಹಿಳೆಯ ಹೆಸರಿನಲ್ಲಿ ಬೇರೆ ಯಾರೋ ಈ ರೀತಿ ಮಾಡಿರ್ತಕ್ಕಂಥದ್ದು ಮತ್ತು ಆ ಸಬ್ ಇನ್ಸ್ಪೆಕ್ಟರ್ಗೆ ಟ್ರ್ಯಾಪ್ ಮಾಡಲಿಕ್ಕೆ ನೋಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದರೂ ಕೂಡ ವಿಚಾರಣೆ ನಡೀತಾ ಇದೆ.
ಆತನ ಮೇಲೆ ಏನಾದ್ರು FIR ಆಗುತ್ತಾ ಸರ್?
ಸರ್, ಈಗ ಅವ್ರ ಅಣ್ಣ ಅಂತ ಬಂದಿದ್ದಾನೆ, ಅವನೇನೋ ಮಾಡಿದಾನೆ ಅಂತ ಆರೋಪ ಇದೆ ಸರ್.
ಆತನ ಮೇಲೆ FIR ಆಗುತ್ತಾ ಸರ್? ಯಾರು ದೂರದಾಗ ಕೂಡ
Amount transaction
sir ಈಗ ಅಲ್ಲ ಸರ್, ಈಗ ಅಣ್ಣ ಅಂತ ಬಂದಿದ್ದಲ್ಲ ಸರ್, ಅವನೇನೋ ಮಾಡಿದಾನೆ ಅಂತ ಏನೋ ಒಂದು ಶಂಕೆ.
ಇನ್ನೂ ಎನ್ಕ್ವೈರಿ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆದಮೇಲೆ ನೋಡೋಣ. ಆ ಮೊಬೈಲ್ ಫೋನ್ ನಂಬರ್ ಏನಿದೆ ಅದು ಆತನ ಡ್ಯುಯಲ್ ಸಿಮ್ ಇರ್ತಕ್ಕಂಥದ್ದು ಐಫೋನ್, ಇದು ಸಾರಿ IMEI ಏನಿದೆ ಅದಕ್ಕೆ ಲೊಕೇಟ್ ಆಗಿದೆ. So we are still enquiry
sir, amount transaction ಆಗಿರೋದಕ್ಕೆ ಏನೋ ಒಂದಷ್ಟು ಸ್ಕ್ರೀನ್ ಶಾಟ್ಸ್ಗಳೆಲ್ಲ ಇದಾವೆ sir actually.
Sir, ಇವನ್ ಮೇಲೆ ಕ್ರಮ ಬರುತ್ತೆ
ಇದೆ, ಬಟ್ ಅದೇನಾಗಿದೆ ಅನ್ನೋದು ಸಂಪೂರ್ಣವಾಗಿ ವಾಸ್ತವಾಂಶಗಳು ಇನ್ನೂ ಹೊರಗಡೆ ಬರಬೇಕು.
ಸರ್. ಈಗ ಅವ್ರ ಅಣ್ಣ ಅಂತ ಬಂದ ಅವನ ಮೇಲೆ FIR ಆಗ್ಬೋದಾ ಸರ್?
ನೀವು ಸ್ಪೆಕ್ಯುಲೇಟಿವ್ ಆಗಿ ಕೇಳಿದ್ರೆ ನಾನೇನು ಹೇಳಲಿಕ್ಕಾಗಲ್ಲ.
Thank you sir, thank you.
ಯಾವುದು ಆಯ್ತಲ್ಲ, ಆಯ್ತಲ್ಲ ಮೊಬೈಲ್ ಫೋನ್ಗಳದ್ದ? Chandra Layout police have apprehended two individuals, out of which one person is from other state, and they have recovered about 52 mobile phones, many of which are high-end phones, worth about 10.5 lakhs. The investigation reveals that this is a gang operating to steal mobile phones from various crowded places and then shift them to other states and sell them there. One of the accused involved in this case is also involved in similar such cases earlier also. In this particular instance, the case has come to light because one of the courier company had sent a consignment from Bangalore to Kerala, and the consignment was not delivered or received there, and it had come back. When they opened, they found about 12 phones, 12 mobile phones inside, most of which were high-end phones. And getting suspicion, they reported the incident to the police, and police registered the case. And during the course of investigation, they have recovered these many number of mobile phones from the two individuals, out of which one is arrested from Bhadravati in Karnataka and another from Kerala. The investigation is still ongoing. Okay, thank you.
Sir ಹಂಗೆ.
ಬನ್ನಿ ಬನ್ನಿ ಬನ್ನಿ, ಯಾರು ಬೇಕು? ಸೊ ಬಂದಿದ್ದನ್ನು ಗಮನಿಸಿ ಅದನ್ನು ಓಪನ್ ಮಾಡಿ ನೋಡಲಾಗಿ ಅದರಲ್ಲಿ ಒಂದು 12 ಮೊಬೈಲ್ ಫೋನ್ಗಳು ಕಂಡು ಬಂದಿರ್ತವೆ. ಅದನ್ನು ನೋಡಿ ಅವರು ಚಂದ್ರಾಲಯ ಪೊಲೀಸ್ ಠಾಣೆಗೆ ದೂರನ್ನು ನೀಡಿರ್ತಾರೆ. ಇದರ ಒಂದು ತನಿಖೆಯನ್ನು ಕೈಗೊಂಡ ಪೊಲೀಸರು ಆ ವ್ಯಕ್ತಿಗಳ ಮೂಲವನ್ನು ಕಂಡುಹಿಡಿದು ಭದ್ರಾವತಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ನಂತರ ಇನ್ನೊಬ್ಬ ವ್ಯಕ್ತಿಯನ್ನು Kerala ದಿಂದ ಅರೆಸ್ಟ್ ಮಾಡ್ಕೊಂಡು ಬಂದಿರ್ತಾರೆ. ಅವರು ಇದುವರೆಗಿನ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು, ಈ ವ್ಯಕ್ತಿಗಳು ಬೇರೆ ತಮ್ಮ ಸಹಚರರ ಸಹಾಯದಿಂದ ಬೇರೆ ಬೇರೆ ಸಭೆಯ ಸಮಾರಂಭ ಮತ್ತು ಎಲ್ಲಿ ಜನಸಂದಣಿ ಜನದಟ್ಟಣೆ ಇರ್ತದೆ ಅಂತಹ ಕಡೆಗಳಲ್ಲಿ ಮೊಬೈಲ್ ಫೋನ್ಗಳನ್ನು ಕಳ್ತನ ಮಾಡ್ತಕ್ಕಂಥದ್ದು ಮತ್ತು ಈ ರೀತಿ ಮೊಬೈಲ್ ಫೋನ್ಗಳನ್ನು ತೆಗೆದುಕೊಂಡು ಹೊರ ರಾಜ್ಯಗಳಿಗೆ ಕಳಿಸಿರ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾಯಿದ್ರು ಅಂತೇಳಿ ಎಲ್ಲ ಹೈ ಎಂಡ್ ಮೊಬೈಲ್ಗಳೇ ಇದರಲ್ಲಿ ಇನ್ವಾಲ್ವ್ ಆಗಿರೋದು ಕಂಡು ಬಂದಿದೆ. ಐಫೋನು, ಸ್ಯಾಮ್ಸಂಗ್ ಅಲ್ಟ್ರಾ ಈ ರೀತಿ ಹೈ ಎಂಡ್ ಮೊಬೈಲ್ಗಳನ್ನು ಕಳ್ತನ ಮಾಡಿ ಈ ರೀತಿ ಸಾಗಿಸ್ತಾ ಇದ್ರು ಅಂತೇಳಿ ಆರೋಪಿಗಳಲ್ಲಿ ಮೊದಲನೇ ಆರೋಪಿ ಏನಿದ್ದಾನೆ ಆತ ಈ ಹಿಂದೆಯೂ ಕೂಡ ಇದೇ ರೀತಿಯಲ್ಲಿ ಮೊಬೈಲ್ ಕಳ್ಳತನ ಮತ್ತು ಇದರಲ್ಲಿ ಸಿಕ್ಕಿಬೀರ್ತಕ್ಕಂಥ MOB ವ್ಯಕ್ತಿಯಾಗಿದ್ದಾನೆ. ಇನ್ನೊಬ್ಬ Kerala ಮೂಲದವನಾಗಿರ್ತಾನೆ. ಇನ್ನು ಕೊನೆಯದಾಗಿ ನಮ್ಮ ವಾಹನ ಕಳ್ಳತನಗಳ ಬಗ್ಗೆ ನಾನು ಈಗಾಗಲೇ ಗಮನವನ್ನು ಸೆಳೆದಿದ್ದೇನೆ. ಬೆಂಗಳೂರು ನಗರದಲ್ಲಿ ಆಗ್ತಕ್ಕಂಥ ವಾಹನ ಕಳ್ಳತನಗಳನ್ನು ನಾವು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೇವೆ ಮತ್ತು ಅಂತಹ ಎಲ್ಲ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಕಾರಣ ಈಗಾಗಲೇ ಹೇಳಿದ ಹಾಗೆ ಈ ಕಳ್ಳತನ ಮಾಡಿರ್ತಕ್ಕಂಥ ವಾಹನಗಳಿಂದಲೇ ಅವರು ಬೇರೆ ರೀತಿಯ ಅಪರಾಧಗಳನ್ನು ಜರುಗಿಸ್ತಾ ಇರ್ತಕ್ಕಂಥದ್ದು ಕಂಡುಬಂದಿದೆ. ಉದಾಹರಣೆಗೆ ಚೈನ್ ಸ್ನ್ಯಾಚಿಂಗ್ ಇರ್ಬೋದು, ಮೊಬೈಲ್ ಸ್ನ್ಯಾಚಿಂಗ್ ಇರ್ಬೋದು, ಅಥವಾ ಮನೆಗಳ್ಳತನಗಳಿರ್ಬೋದು, ಅಂಥದಕ್ಕೆ ಉಪಯೋಗ ಮಾಡ್ತಿರ್ತೇವೆ ಅಂತ ಹೇಳಿ. ಅದಕ್ಕೆ ಪೂರಕವಾಗಿಯೇ RT Nagar, Electronic City, Chikkajala, Soladevanahalli, Banaswadi, Bagalagunte, Kadugodi ಈ ಪೊಲೀಸ್ ಠಾಣೆಯವರು ಒಟ್ಟು ಸುಮಾರು 62 ವಾಹನಗಳನ್ನು ಈ ರೀತಿ ಪತ್ತೆ ಹಚ್ಚಿದ್ದಾರೆ ಮತ್ತು ಇದರಲ್ಲಿ ಒಟ್ಟು 37 ಪ್ರಕರಣಗಳು ನಮಗೆ ಪತ್ತೆಯಾಗಿವೆ. ಜೊತೆಗೆ 12 ಆರೋಪಿಗಳು ಇದರಲ್ಲಿ ಬಂಧಿಸಲ್ಪಟ್ಟಿದ್ದಾರೆ. ಅದರಲ್ಲಿ 5 ಆರೋಪಿಗಳು ಹಿಂದಿನ MOB ಆರೋಪಿಗಳು ಕೂಡ ಆಗಿದ್ದಾರೆ ಮತ್ತು ಸುಮಾರು 60 ಲಕ್ಷ ಮೌಲ್ಯದ ದ್ವಿಚಕ್ರ ವಾಹನಗಳು, ಆಟೋ ರಿಕ್ಷಾ ಮತ್ತು ಇತರ ವಸ್ತುಗಳು ರಿಕವರಿ ಆಗಿದ್ದಾವೆ. ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಇದೇ ಆರೋಪಿಗಳಿಂದ ಬೇರೆ ಬೇರೆ ಚೈನ್ ಸ್ನ್ಯಾಚಿಂಗ್ ಕೃತ್ಯಗಳು, ಬ್ಯಾಗ್ ಸ್ನ್ಯಾಚಿಂಗ್ ಕೃತ್ಯಗಳು, ಹಾಗೆ ಮೊಬೈಲ್ ಸ್ನ್ಯಾಚಿಂಗ್ ಕೃತ್ಯಗಳು ಕೂಡ ಪತ್ತೆಯಾಗಿದ್ದಾವೆ. ಅಂದರೆ ನಾವು ಹಿಂದೆ ಹೇಳಿದ ಹಾಗೆ ಈ ಕಳ್ತನ ಆಗ್ತಕ್ಕಂತಹ ದ್ವಿಚಕ್ರ ವಾಹನಗಳು ಅಥವಾ ಏನು ವಾಹನಗಳಿದ್ದಾವೆ ಅವುಗಳಿಂದಲೇ ಈ ರೀತಿಯ ಬೇರೆ ಕೃತ್ಯಗಳನ್ನು ಕೂಡ ಇವರು ನಡೆಸ್ತಾ ಇರ್ತಕ್ಕಂಥದ್ದು ಈಗ ಸಾಬೀತಾಗಿದೆ. ಅದರಲ್ಲೇ ಜೊತೆಗೆ ಇನ್ನೊಂದು ಗಮನಿಸಬೇಕಾದ ಅಂಶ, ಬಹಳಷ್ಟು ದ್ವಿಚಕ್ರ ವಾಹನಗಳನ್ನು ಮನೆ ಮುಂದೆ ನಿಲ್ಲಿಸಿರೋದನ್ನು ರಾತ್ರಿ ಹೊತ್ತಿನಲ್ಲಿ ಕಳ್ತನ ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಜೊತೆಗೆ ಈ ಕೆಲಸಕ್ಕೆ ಹೋದಾಗ ಬೆಳಗ್ಗೆ ಅವರೇನು ಅಂಗಡಿಗಳ ಮುಂದೆ ಅಥವಾ ಇದರಲ್ಲಿ ನಿಲ್ಲಿಸ್ತಾರೆ ಅಂಥ ವಾಹನಗಳನ್ನು ಕಳ್ತನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ತಮ್ಮ ವಾಹನಗಳ ಸುರಕ್ಷತೆ ಬಹಳ ಮುಖ್ಯ ಆಗ್ತದೆ. ಅದರಿಂದ ಸುರಕ್ಷಿತವಾದಂಥ ಪ್ರದೇಶಗಳಲ್ಲಿ ವಾಹನಗಳನ್ನು ನಿಲ್ಲಿಸ್ತಕ್ಕಂಥದ್ದು, ಸರಿಯಾದ ಲಾಕಿಂಗ್ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು GPS tracking ಅಂಥದ್ದನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ಅಥವಾ ಏನು ವಾಹನಗಳು ಎಲ್ಲಿ ನಿಲ್ಲಿಸ್ತೀರಾ ಅದರ ಸುರಕ್ಷತೆ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇಲ್ಲದೆ ಹೋದರೆ ಈ ರೀತಿ ಕಳ್ಳರು ಸದಾಕಾಲ ಹೊಂಚು ಹಾಕ್ತಾ ಇರ್ತಾರೆ. ಅದನ್ನು ಗಮನದಲ್ಲಿಟ್ಕೋಬೇಕು. ಬಹುಮುಖ್ಯವಾಗಿ ಮನೆಗಳ ಮುಂದೆ ನಿಲ್ಲಿಸುವಾಗ ಸಂಪೂರ್ಣ ಸುರಕ್ಷತೆ ಇರ್ತಕ್ಕಂಥ ಸ್ಥಳಗಳಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಲೈಟಿಂಗ್ ಇರ್ತಕ್ಕಂಥ ಸ್ಥಳದಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಈ ರೀತಿ ಸಣ್ಣ ಪುಟ್ಟ ಪ್ರಿಕಾಷನ್ಗಳನ್ನು ತೆಗೆದುಕೊಂಡ್ರೆ ಇಂತಹ ಕಳ್ಳತನಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಆದ್ದರಿಂದ ಸಾರ್ವಜನಿಕರು ಗಮನಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಇಷ್ಟು ಇವತ್ತಿನ ಸುದ್ದಿ ಸ್ವಾರಸ್ಯಗಳು.
ಗಂಗಮ್ಮ ಗುಡಿ ಸೋದರಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಿಲ್ಲ ಸರ್.
ಏನಪ್ಪ,
ಗಂಗಮ್ಮ ಗುಡಿ ಮತ್ತೆ ಸೋದರಳ್ಳಿ ಸೆಕ್ಷನ್ ಅಲ್ಲಿ ಇನ್ಸ್ಪೆಕ್ಟರ್ಗಳೇ ಇಲ್ಲ ಸರ್.
ಗಂಗಾನಗುಡಿ ಒಂದು ಕಡೆ ರಿಟೈರ್ಮೆಂಟಿಂದಾಗಿ, ಇನ್ನೊಂದು ಕಡೆ ವರ್ಗಾವಣೆಯಿಂದಾಗಿ ಇನ್ಸ್ಪೆಕ್ಟರ್ಗಳಿಲ್ಲ. ಅದೇ ರೀತಿಯಲ್ಲಿ ಕೆಲವು ಬೇರೆ ಕಡೆಗಳಲ್ಲಿ ಕೂಡ ಇಲ್ಲ. ಇದ್ರ ಬಗ್ಗೆ ಈಗಾಗಲೇ ಇಲಾಖೆಯ ಮುಖ್ಯಸ್ಥರ ಗಮನವನ್ನು ಸೆಳೆಯಲಾಗಿದೆ.
ಆರು ಕಡೆ
ಆದಷ್ಟು ಶೀಘ್ರದಲ್ಲಿ ಅಲ್ಲಿ ಅಧಿಕಾರಿಗಳನ್ನು ನೇಮಿಸಲಾಗ್ತದೆ.
ಯಾಕೆಂದ್ರೆ ಅಲ್ಲಿಗೆ ಹೋಗಕ್ಕೆ ಇನ್ಸ್ಪೆಕ್ಟರ್ಗಳಿಗೆ ಇಷ್ಟ ಇಲ್ವಾ ಅಥವಾ ಸರ್ಕಾರದಿಂದ ಟ್ರಾನ್ಸ್ಫರ್ ಮಾಡ್ತಾ ಇಲ್ವಾ ಸರ್?
ಆಗುತ್ತೆ.
ಸರ್, darshan ಕೇಸಿಗೆ ಸಂಬಂಧಪಟ್ಟಂತೆ ಅದು ಗೃಹ ಇಲಾಖೆಯಿಂದ ಕ್ಲಾರಿಟಿ ಸಿಗ್ತಾ ಸರ್?
ಗೃಹ ಇಲಾಖೆಯಿಂದ I think ಮೊನ್ನೆ ಪ್ರೋಸೆಸ್ ಆಗಿದೆ, ಇದಾಗ್ತಾ ಇದೆ ಅಂತ ಕಾಣುತ್ತೆ, ಜೀವ ಆಗ್ತಾ ಇದೆ. ಆದ ತಕ್ಷಣ ನಾವು ಫೈಲ್ ಮಾಡ್ತಾ ಇದ್ದೇವೆ.
ಮೇಲ್ಮನವಿ ತಯಾರಿ ಇದೆ.
ಮೇಲ್ಮನೆ
Sir,
ಗೃಹ ಇಲಾಖೆಯಿಂದ ಕ್ಲಾರಿಟಿ ಸಿಕ್ಕಿದೆ, ಕ್ಲಿಯರ್ ಆಗಿದೆ.
ಜಿಯೋ ಇಶ್ಯೂ ಆಗಬೇಕು. I think issue ಆಗಿದೆ ಅಂತ ಕಾಣುತ್ತೆ.
ಆಗಿದೆ.
job fraud in English. Just on the job fraud in English.
Sir ಯಾವಾಗ ಮಾಡ್ಬೋದು ಅಂತ ಸರ್ ಟೈಮ್
ಯಾವುದು
darshan ಇನ್ನೊಂದು ಕ್ಲಾರಿಟಿ
darshan ಕೇಸಲ್ಲಿ
ಇಮಿಡಿಯೇಟ್ಲಿ ಮಾಡ್ತೀವಿ. ಇಮಿಡಿಯೇಟ್ಲಿ ಅಂದರೆ ಅದ್ರದ್ದು ಪ್ರೊಸೀಜರ್ಸ್ ಇದೆ ಸುಪ್ರೀಂ ಕೋರ್ಟಲ್ಲಿ ಮಾಡಲಿಕ್ಕೆ, ಆ ಎಲ್ಲ ಪ್ರೊಸೀಜರ್ಸನ್ನು ಫಾಲೋ ಮಾಡಿ ಮಾಡಬೇಕಾಗುತ್ತೆ.
ಸರ್ಕಾರದಿಂದ ಈಗ ಮೂವ್ ಆಗಿದೆ ಸರ್, ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸರ್.
ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸರ್, ಗ್ರೀನ್ ಸಿಗ್ನಲ್
ಹೇಳ್ಬಿಡಿ
ಸರ್. ಅದೊಂದು ಕ್ಲಾರಿಟಿ ನೀಟಾಗಿ ಹೇಳ್ಬೇಕು, ಕ್ಲಾರಿಟಿ ಹೇಳ್ಬೇಕು.
ಹೇಳ್ಬಿಡಿ ಸರ್ಕಾರದಿಂದ ಗ್ರೀನ್ ಸಿಗ್ನಲ್
ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂಟರಿಮ್ ಬೇಲ್ ಏನೇನು ಸಿಕ್ಕಿತ್ತು ಒಬ್ಬ ಪ್ರಮುಖ ಆರೋಪಿಗೆ, ಅದರ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪೀಲ್ ಸಲ್ಲಿಸಲಿಕ್ಕೆ
ಸಪ್ರೇಟ್ ಇದೆ ಸರ್.
ಯಾಕೆ ಸರ್ ಅದು ಕರೆಕ್ಟಾಗಿ ಈಗ ಹೇಳ್ಬೇಕು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಬ್ಬ ಪ್ರಮುಖ ಆರೋಪಿಗೆ ಇಂಟರಿಮ್ ಬೇಲ್ ಕೊಡಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪೀಲನ್ನು ಸಲ್ಲಿಸಲಿಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. ಅದರ ಅಪೀಲನ್ನು ನಾವು ಎಲ್ಲ ಕ್ರಮಗಳನ್ನು ಅನುಸರಿಸಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಫೈಲ್ ಮಾಡಲಿದ್ದೇವೆ.
ಇನ್ನು ಎಷ್ಟು ದಿನದಲ್ಲಿ ಸಲ್ಲಿಕೆ ಆಗ್ಬೋದು ಸರ್?
ಅದು ಹೇಳಲಿಕ್ಕಾಗಲ್ಲ, we cannot, because procedure follow ಮಾಡಬೇಕು, ಅದು ಇಲ್ಲದೇ I cannot say.
ಇರಿ ಇರಿ ಇರಿ, ಇನ್ನೂ ಒಂದಿದೆ.
Okay.
Yeah.
The Sen Police Station of Southeast Division in Bangalore City have arrested 4 individuals from another state who were indulging in cyber frauds, and they were found to be using students' bank accounts to commit these cyber frauds.
Basically, it pertains to part-time online job fraud and investment fraud, in which the accused had siphoned off about 12.5 lakhs from an individual in the month of September, promising him that if he invests in certain companies, his money will grow very fast. And before that, they had also lured him on the pretext of giving him commission if he gives certain positive ratings to certain online products. On the basis of this complaint, police registered a case, and during the course of investigation, they found that 4 individuals from Rajasthan, they were behind this entire fraud, and the police arrested all these 4 individuals, and on search of 2 of such individuals' houses, they found various bank accounts as well as they recovered about 19 mobile phones, 2 laptops, 20 SIM cards, 34 bank passbooks, 106 credit and debit cards, 39 checkbooks, and 75,000 of cash. And overall, during the course of investigation, it is found that these bank accounts are linked to about 43 cases, such fraud case, cyber fraud cases registered in 15 different states of the country. Police are still investigating. The main concerning factor in this is that these accused have used the students studying in various colleges to open the savings bank accounts and then using them for committing these cyber frauds. Therefore, people are appealed not to fall for such cyber fraudsters, not to give heed to their luring promises of giving huge returns, and also they should not divulge their bank details or hand over the credentials of their bank accounts to other individuals. Okay.
Yeah, sir, how were these students contacted, sir, by the accused?
Physically.
And just one,
They made friendship with them and then opened the accounts, saying that they need the accounts for certain currency, getting currency exchange money or something like
and just,
Sir, Nandini layout ಅಲ್ಲಿ ಒಬ್ಬ ಹೆಡ್ ಕಾನ್ಸ್ಟೇಬಲ್ ವಿರುದ್ಧ ಒಂದು ವಂಚನೆ ಕೇಸ್ ಆಗಿದೆ. ಆತನ ಮೇಲೆ ಇನ್ನೂ ಎರಡು ಕೇಸ್ ಆಗ್ತದೆ. ಒಂದು ಕೇಸ್ ಆಗಿದೆ ಯಲಹಂಕದಲ್ಲಿ, ಇನ್ನೊಂದು ಕೇಸ್ ರಿಜಿಸ್ಟರ್ ಆಗ್ತದೆ. ಅದು 2 ತಿಂಗಳಾಗಿದೆ, ಅವನ ಆರೋಪಿ ಅರೆಸ್ಟ್ ಆಗಿಲ್ಲ, ಏನು ಕೊಡ್ಸಿಲ್ಲ ಅಂತ ಹೇಳಿ
that. ಯಾರಪ್ಪ ಅದು?
ಚೆಕ್ ಮಾಡಿ.
ದೂರುದಾರರು ಹೇಳ್ತಾರೆ.
ನನ್ನ ಗಮನಕ್ಕೆ ಬಂದಿಲ್ಲ, ಚೆಕ್ ಮಾಡಿ.
Sir, Sadashiv Nagar and Ramamurthy Nagar, there were some complaints, sir, that had come to the department's notice internally.
The enquiries are ongoing, will take action as per the enquiries.
Sir, Basavanagudi sub inspector Rajkumar ಅನ್ನೋರ್ ಮೇಲೆ ಒಂದು ಅಲಿಗೇಷನ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಅದು DCP south ಅವರು Hanumanth ಇನ್ಸ್ಪೆಕ್ಟರ್ಗೆ ವಿಚಾರಣೆಗೆ ಕೊಟ್ಟಿದ್ದಾರೆ.
South sir.
ಬಟ್ ವಿಚಾರಣೆಯ ಸಮಯದಲ್ಲಿ ಬಂದಿರತಕ್ಕಂಥ ಅಂಶಗಳೇನಿದ್ದಾವೆ, ಅದು ಆ ದೂರ ಏನಿದೆ ಅದಕ್ಕೆ ಸಂಪೂರ್ಣವಾಗಿ ತದ್ವಿರುದ್ಧವಾಗಿರ್ತಕ್ಕಂಥದ್ದು ಈಗ ಕಂಡು ಬಂದಿದೆ. ಆ ರೀತಿ ಏನು ಡಾಕ್ಟರ್ ಇದ್ದಾರೆ ಅಂತ ಹೇಳ್ತಾರೆ, ಆ ರೀತಿ ಯಾರು ಮಹಿಳಾ ಡಾಕ್ಟರ್ ಇಲ್ಲದೆ ಇರತಕ್ಕಂಥದ್ದು ಮತ್ತು ಆ ಮೊಬೈಲ್ ನಂಬರ್ ಕೂಡ.
ಆ ರೀತಿಯ ಯಾವುದೇ ವ್ಯಕ್ತಿಗೆ ಒಳಪಡದೆ.